ಚಪಾತಿ ಮಾಡೋ ಪ್ರೋಗ್ರಾಮ್ ಇತ್ತು ರಾತ್ರಿ ಕಾಳು.
Hi friends, welcome back to Shobha Dream World YouTube channel. ಇದು ಬುಧವಾರದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ ತಿಂಡಿ ಮಾಡೋದ್ರಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಫಂಕ್ಷನಲ್ಲಿ ಸ್ವಲ್ಪ ಅನ್ನ ಜಾಸ್ತಿನೇ ಮಿಚ್ಚ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ತಿಂಡಿಗೆ ಅದನ್ನೇ ಚಿತ್ರಾನ್ನ
ಹೇಳಿ ಮಾಮ್.
ಲಂಗ ಪ್ಲೀಸ್, ಲಂಗ ಲಂಗ ಪ್ಲೀಸ್
ಮಾಡ್ಕೋತಾ ಇದ್ದೀವಿ.
ನಾನಿದ್ದೀನಿ ಬಿಡಿ ಮಾಮ್.
ಪ್ಲೀಸ್.
ಇದು ಚೆನ್ನಾಗಿಲ್ಲ ಅನ್ಸುತ್ತೆ ಕಣೋ ನಡುವೆ ಎಲ್ಲ.
ಚೆನ್ನಾಗಿ.
ಇವನೆಲ್ಲ ತಿಂತಾವನ್ ಕಣ. ಏಯ್, ಎತ್ತಿ ಪೆಡಿಗ್ರಿ ಹಾಕ್ಬಿಟ್ಟಿರಪ್ಪ, ಆಮೇಲೆ ಕಾಣುತ್ತೆ ಕಡಲೆಕಾಯಿ ಬೀಜ ಅಂದ್ಬಿಟ್ಟು.
ಆ ಕೊತ್ತಂಬರಿ ಸೊಪ್ಪು ಕೆಳಕ್ಕೆ ಹಾಕ್ಬಿಡು. ಇದು ಉರಿ ಉರಿ ಕಮ್ಮಿ, ಇದು ಜಾಸ್ತಿ ಎಳ್ದಾಗ ನಾನು ಇದು ಮಾಡ್ಬಿಡ್ತೀನಿ.
ತೊಳೆದೈತಾ ಕ್ಲೀನಾಗಿ? ಉರಿ ಕಮ್ಮಿನೇ ಕಣೆ.
ಅಲ್ಲ, ಕಡಲೆಕಾಯಿ ಬೀಜ ಹುರ್ದು ಎತ್ಕೊತೀನಿ.
ಫಸ್ಟ್ ಹುರಿದ್ಬಿಡ್ಬೇಕಾಯ್ತು.
ಅದನ್ನೇ ಇಲ್ಲ, ಎಣ್ಣೆಗೆ ಹಾಕಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ತಿಂಡಿಗೆ.
ಇಲ್ಲಿ ಮಾಡಲ್ಲ.
ನೆನ್ನೆ ರೈಸ್ ಮಿಚ್ಚಾಗಿದೆ. ಫೋನ್ ಚಾರ್ಜಿಂಗ್ ಹಾಕಿದ್ನಮ್ಮ ಅಕ್ಕ. ಸಾಲ್ಟ್ ಬೇರೆ ಇತ್ತು. ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಉಪ್ಪಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಚಪಾತಿ ಮಾಡೋ ಪ್ರೋಗ್ರಾಮ್ ಇತ್ತು ರಾತ್ರಿ ಕಾಳುಗೊಜ್ಜಿಗೆ. ಅನ್ನ ಜಾಸ್ತಿ ಮಿಚ್ಚ ಆಗಿದೆ ಅಂತ ಇವತ್ತು ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ವೇಸ್ಟ್ ಮಾಡಬಾರ್ದಲ್ಲ ಅನ್ನ ಎಲ್ಲ. ಕುರಿ ಸೀತಾನೆ ಬಂದಿದ್ದೆ.
ತುಂಬಾ ಐತೆ.
ಏ ಎತ್ತಿ.
ಓಯ್.
ಸಾಕು. ಈ ಕಡೆ ಬರ್ಬೇಕಂತೆ. ಕೋಳಿ ಮೊಟ್ಟೆ ಇಡಕ್ಕೆ ಟ್ರೈ ಮಾಡಕ್ ಬರ್ತಾ ಐತೆ. ಅಲ್ಲ, ಮೊಟ್ಟೆ.
ಟ್ರೈ ಮಾಡ್ತೈತೆ ಅಲ್ಲ.
ಈಗ ಹುಣಸೆಹಣ್ಣು ಹುಳಿ ಹಾಕ್ತಾ ಇದ್ದೀನಿ. ಹುಣಸೆಹಣ್ಣು ಕಲಿಸ್ಕೊಂಡಿದ್ದೀನಿ, ಇದನ್ನು ಹಾಕೋದು.
ಎಷ್ಟು ಮಾತ್ರ ಚೆನ್ನಾಗಿತ್ತು ನೋಡೋಣ, ಇವರು ಹಂಗೆ ಮಾಡ್ತಾರಲ್ಲ.
ಚಿತ್ರಾನ್ನ. ಕಲರ್ಗೋಸ್ಕರ ಅದನ್ನ ಹಾಕಿರೋದು. ಮಾಡ್ದಾ? ಜಾಸ್ತಿ ಇದ್ದಾಗ ಈ ಥರ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡ್ಕೋಬೇಕು, ಆವಾಗಾದರೆ ಸರಿ ಹೋಗುತ್ತೆ. ಆಮೇಲೆ ಫಂಕ್ಷನ್ ಆಗಿದ್ದು ನಾಳೆಗೆ ಸ್ವಲ್ಪ ಎಲ್ಲ ಸಾಮಾನುಗಳೆಲ್ಲ ಮಿಚ್ಚ ಆಗಿರುತ್ತಲ್ವ, ಅನ್ನ ಎಲ್ಲ ಮಿಚ್ಚ ಹೋಗಿರುತ್ತೆ. ಆವಾಗ ಮಾಡ್ಕೊಂಡ್ರೆ ಎಲ್ಲ ಖಾಲಿ ಆಗುತ್ತೆ, ವೇಸ್ಟ್ ಆಗಲ್ಲ. ಆಗೋಯ್ತು ಕಣ. ಕೊತ್ತಂಬರಿ ಸೊಪ್ಪು ಲಾಸ್ಟು. ಯತಿ ಯತಿ ಬಾ ಬಾ, ಒಂಚೂರು ಕಮ್ಮಿ ಮಾಡ್ಬಾ ಇನ್ನ. ಫಸ್ಟ್ ಈಗ ಕಡಲೆ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ಚಿತ್ರಾನ್ನ.
ಯಾವಾಗ ಬೇಕು ಮಾಡ್ಕೊಡ್ತಾರಂತ ಹೇಳ್ಬೇಕಂತ.
ರುಚಿ ಬೇಕಾದ್ರೆ ಅನ್ನಕ್ಕೆ ಹಾಕೊಂಡು.
ಏನು ಅಲ್ಲ,
ಏ ಫಸ್ಟ್ ಕಡಲೆ ಬೀಜ ಹಾಕೋತಾ ಇದ್ದೀನಿ, ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ.
ಅವ್ರ ನಂಬರ್ ಇದ್ರೆ ಕೊಡಿ ರಾಜು.
ಹಾಕಿ ಬುಟ್ಟ ಅಕ್ಕ. ಅಯ್ಯೋ ನಿನಗೇನೋ ತಿನ್ಕೋತಾರೆ ಅಂದ್ಬಿಟ್ಟು ನಾನು ಬೇಗ ಹಾಕ್ಬಿಟ್ನಲ್ಲ.
ಕಲ್ತಿ.
ನನ್ನ ತಮ್ಮ 3 ದಿನದಿಂದ ಇದೊಂದೇ ಕೆಲಸ ಮಾಡಿರೋದು. ಅಷ್ಟು ದೊಡ್ಡ ಫಂಕ್ಷನ್ ಆದರೂ ಇದೊಂದು ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ದ.
ಮಕ್ಕಳು ನೀರಲ್ಲಿ ಆಟಾಡಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ರು. ಮತ್ತು 2 ದಿನದಿಂದ ಬಟ್ಟೆಗಳು ಬೇರೆ ತುಂಬ ಆಗೋಗಿದ್ವು. ಮನೆ ಹತ್ರ ತುಂಬ ಬಿಸಿಲಿರೋದ್ರಿಂದ ಒಗೆಯೋಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ನನ್ನ ತಮ್ಮ ಮಕ್ಕಳನ್ನ ಆಟ ಆಡ್ದಂಗೂ ಆಗುತ್ತೆ, ನೀವು ಬಟ್ಟೆನೂ ಒಗ್ಕೋಬೋದು ಅಂದ್ಬಿಟ್ಟು ನೀರಿರೋ ಕಡೆ ಕರ್ಕೊಬಂದಿದ್ದ. ಇಲ್ಲಂತೂ ತುಂಬಾ ಚೆನ್ನಾಗಿತ್ತು. ನಮಗಂತೂ ಅಷ್ಟೊಂದು ಬಟ್ಟೆ ಒಗೆದ್ವಿ ಅಂತ ಗೊತ್ತೇ ಆಗಲಿಲ್ಲ. ಹಾಗೆ ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡಿದ್ರು ನೀರಲ್ಲಿ. ನಾವು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ವಿ.
ಓಯ್ ಏಯ್ ಏಯ್,
ಏನು ಅಮ್ಮ ನೆತ್ತಿ ಮೇಲೆ ನಿಂತ್ಕೊಂಡವ್ರೆ.
ಯಾರು ತುಷಾರು?
ಯಾರಲ್ಲ ಕಣ, ಪಾಚಿ ಇಲ್ಲ.
ನೋಡ್ಬಾನ ಹುಷಾರಾಗ, ಹುಷಾರಾಗಿ ಬಾನ.
ಹಾಯ್ ಹೇಳ್ರು. ಹಾ.
ನಮಗಂತೂ ಬಟ್ಟೆ ಒಗೆದಿದ್ದೇ ಗೊತ್ತಾಗಲಿಲ್ಲ. ಎಷ್ಟು ಬಟ್ಟೆ ಎಷ್ಟು ಬೇಗ ಒಗೆದಾಕ್ಬಿಟ್ವಿ ಅಂತಂದರೆ ಅಷ್ಟು ಬೇಗನೆ ಒಗೆದಾಕ್ಬಿಟ್ವಿ. ಮಕ್ಕಳಂತೂ ನೀರು ಬಿಟ್ಟು ಈಚೆಗೆ ಬರ್ತಾ ಇರಲಿಲ್ಲ. ನಾವು ಬೇಗ ಬಟ್ಟೆ ಒಗೆದು ಮುಗಿಸ್ಬಿಟ್ಟು ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿದ್ವಿ. ಹಾಗೆಯೇ ಸ್ವಲ್ಪ ಫೋಟೋಸ್ಗಳನ್ನೂ ತೆಗೆದುಕೊಂಡ್ವಿ. ನಾವು ತಲಕಾಡಿಗೆ ಹೆಚ್ಚು ಹೋಗ್ತಾ ಇದ್ದಿದ್ದು ನೀರಲ್ಲಿ ಆಟ ಆಡೋಕ್ಕೆ. ಆದರೆ ಈ ಸಲ ನನ್ನ ತಮ್ಮ ಈ ಸಲ ಇಲ್ಲಿ ಕರ್ಕೊಬಂದ. ಇಲ್ಲಂತೂ ತಲಕಾಡಿಗಿಂತ ತುಂಬಾ ಚೆನ್ನಾಗಿತ್ತು ಮತ್ತು ನೀರು ಕೂಡ ಕ್ಲೀನಾಗಿತ್ತು. ಹಾಗೆ ಇದು ಅಷ್ಟು ಜನಕ್ಕೆ ಗೊತ್ತಿಲ್ಲ, ಏಕೆಂದರೆ ಇದು ಮೇದ್ನಿ ಹತ್ರ ಬರೋದು. ಇದು ಸ್ಪಾಟ್ ಬಂದು ಅಷ್ಟು ಗೊತ್ತಾಗಿಲ್ಲ ಜನಗಳಿಗೆ ಮಾತ್ರ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಈಗ ನಾವು ಬಟ್ಟೆ ಎಲ್ಲ ಒಗೆದು ಮತ್ತೆ ಅದನ್ನೆಲ್ಲ ಎತ್ತಿ ತುಂಬಿಕೊಂಡು ಮತ್ತೆ ನಾವು ಕೊಳ್ಳೇಗಾಲದ ಕಡೆ ಹೋಗ್ತಾಯಿದ್ದೀವಿ. ಕೊಳ್ಳೇಗಾಲದಿಂದ ಮೇದ್ನಿ ತುಂಬ ಹತ್ರದಲ್ಲಿದೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದು ನಾವು. ಈಗ ಮತ್ತೆ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು, ಅಕ್ಕ ನಾಳೆ ಅಭಿಷೇಕ ಇಟ್ಕೊಂಡಿದ್ದಾಳೆ ನಮ್ಮ ತಾತನೂರಲ್ಲಿ, ಅಲ್ಲಿ ಅಭಿಷೇಕಕ್ಕೋಸ್ಕರ ಸಾಮಾನು ತಗೊಳ್ಳೋಕ್ಕೆ ಅಂತ ಗಂದಿಗೆ ಅಂಗಡಿಗೆ ಬಂದಿದ್ದು.
ಕೊಳ್ಳೇಗಾಲದಲ್ಲಿ ಇದನ್ನು ಟೌನ್ ಅಂತ ಕರೀತಾರೆ. ನಮ್ಮ ಕೊಳ್ಳೇಗಾಲದಲ್ಲಿ ಎಲ್ಲ ಸಾಮಾನುಗಳು ಕೂಡ ನಾವು ಟೌನ್ಗೆ ಬರಬೇಕು. ನಮ್ಮ ಮನೆ ಬಂದು ಇರೋದು ಬಸ್ತಿಪುರ ಅಂತ, ಕೊಳ್ಳೇಗಾಲದಿಂದ ಒಳಗಡೆ ಬರುತ್ತೆ. ಏನೇ ಸಾಮಾನು ತೊಗೋಬೇಕಾದ್ರೂ ನಾವು ಇಲ್ಲಿಗೆ ಬರಬೇಕು. ಹಾಗೆಯೇ ನಾವು ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡಾದಮೇಲೆ ಹಾಗೆ ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ನಮ್ಮದು. ಅದಕ್ಕೋಸ್ಕರ ನಮ್ಮ ಯಜಮಾನ್ರಿಗೆ ಬಟ್ಟೆ ತೊಗೊಳಕ್ಕೆ ಅಂದ್ಬಿಟ್ಟು ಬಟ್ಟೆ ಅಂಗಡಿಗೂ ಕೂಡ ಹೋಗಬೇಕು ನೆಕ್ಸ್ಟು. ನಮ್ಮ ಯಜಮಾನ್ರಿಗೆ ಬೆಂಗಳೂರಲ್ಲೇ ಬಟ್ಟೆ ತಗೊಳ್ಳಿ ಅಂತ ಅಂದೆ. ಅವರಂತೂ ಒಂಚೂರು ಹೇಳಿದ ಮಾತಂತೂ ಕೇಳೋದೇ ಇಲ್ಲ. ಬಟ್ಟೆ ಅಂದರೆ ಸಾಕು, ನನಗೆ ಬೇಡ ನನಗೆ ಬೇಡ ಅಂತಿರ್ತಾರೆ. ಅದಕ್ಕೋಸ್ಕರ ಅವರನ್ನು ಮನೆಯಲ್ಲೇ ಬಿಟ್ಟು ನನ್ನ ತಮ್ಮನ್ನ ಕರ್ಕೊಂಡು ನಾನೇ ಅಂಗಡಿಗೆ ಬಂದಿದ್ದೆ. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಬಟ್ಟೆ ತಗೊಡ್ತಾ ಇದ್ದೀನಿ ಅಂತ. ಅವರು ಮನೆಯಲ್ಲೇ ಇದ್ದರು. ನಾನು ಬಟ್ಟೆ ತಗೊಡ್ತೀನಿ ಅಂತಂದಿದ್ರೆ ಅವರು ಬೇಡ ಅಂತಂದಿರೋರು. ಅದಕ್ಕೋಸ್ಕರ ಅವ್ರನ್ನ ಕರ್ಕೊಬಂತಿರಲಿಲ್ಲ. ಅವ್ರಿಗೆ ಗೊತ್ತಿಲ್ಲದೆ ಇರೋಂಗೆ ಬಂದು ನಾನು ನನ್ನ ತಮ್ಮ ಇಬ್ಬರು ಬಟ್ಟೆ ತಗೋತಾ ಇದ್ದೀವಿ.
ಚೆನ್ನಾಗಿರುತ್ತೆ ಹೊಸ ಟ್ರೆಂಡ್ ಪ್ಯಾಂಟು.
ಉದ್ದ ಸಾಕು, ಉದ್ದ ಕರೆಕ್ಟಾಗಿ.
ಹಾಗೆ ನನ್ನ ತಮ್ಮ ಈ ಸಲ ಮದರ್ಸ್ ಡೇಗೆ ಕೇಕ್ ಕಟ್ ಮಾಡಿಸಿಲ್ಲ ಅಮ್ಮನ ಕೈಯಲ್ಲಿ. ಏಕೆ ಅಂದರೆ ನೀವು ಬರ್ತೀರಾ, ಜೊತೆಗೆ ಎಲ್ಲರೂ ಸೇರಿ ಕಟ್ ಮಾಡಿಸೋಣ ಅಂತ ಕಟ್ ಮಾಡಿಸಿರ್ಲಿಲ್ಲ ಅಂತ ಹೇಳ್ದ. ಅದಕ್ಕೋಸ್ಕರ ಹೋಗ್ಬೇಕಾದ್ರೆ ಕೇಕ್ ತೊಗೊಂಡೋದ್ವಿ, ಮನೆಯಲ್ಲಿ ಮದರ್ಸ್ ಡೇ ಆಚರಿಸೋಣ ಅಂತ.
ಏ ಬೇಡ ಕಣ, ಎಲ್ಲ ಮರ್ತೋಗೈತೆ, ತಪ್ಪ ತಪ್ಪಾಗತ್ತೆ.
ಏ ಹೇಳ, ಏ ಹೇಳ, ಇರಾಕ. ಹಾ, ನಿಂತ್ಕೊಳ್ಳಿ ಆಂಟಿ.
ಚೈನು ಉಂಗ್ರ ಕೊಡಿಸ್ತೀನಿ ಅಂತ ಕೇಳಲಿಲ್ಲ ನಮ್ಮವ್ವ.
ಇಲ್ಲಿ ನೋಡಿ.
ಏನೋ ಮದರ್ಸ್ ಡೇಗೆ ಒಂದ್ ಕೇಕಾರು ಕುಯ್ಸಪ್ಪ ಅಂತ ಕೇಳಿದ್ಲು ನಮ್ಮವ್ವ. ಹೊಡೀರಿ ಚಪ್ಪಾಲೆ.
ಇರಿ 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 ಇರಿ, ಇರಕ ಇರಕ.
ನೀನ್ ಬೇವ್ಕೋಬೇಡ ಕಣೋ.
ಹಾ, ಇಲ್ಲಿ ನೋಡಕ, ಇಲ್ಲಿ ನೋಡಕ. ಹಾ ಹಾ, ಅನ್ಸಕ.
ಬಿಡ್ಬೇಡ ಬಿಡ್ಬೇಡ, ಅದು ಹೇಳ್ತಾ ಇದೀನಿ ಕೇಳು.
ಹಾ
ಚಪ್ಪಾಳೆ ಹೊಡೀರಿ. ಬರ್ರಿ ಮೂರ್ ಜನ ನನ್ನ ಕೈ ಹಿಡ್ಕೊಂಡ್ರೆ.
ಹಾ, ಹಿಡ್ಕಕ್ಕ ಹಿಡ್ಕಮ್ಮ. ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. ಇಲ್ಲಿ ಚಾಕ್ ಇಟ್ಕೊಳ್ಳಿ ಫಸ್ಟು. ಏ ಇರ ಇರ, ಒಂದೊಂದೇ ಹೇಳ್ಕೊಡ್ತೀನಿ, ಒಂದೊಂದೇ ಹೇಳ್ಕೊಡ್ತೀನಿ. ಚಾಕ್ ಇಟ್ಕೊಳ್ಳಿ, ಇಲ್ಲಿ ನೋಡಿ.
ಅಮ್ಮ ಕೇಕ್ ಕಟ್ ಮಾಡ್ಬೇಕಷ್ಟೇ.
ಹೋಗಲೇ.
ಇವ್ರು ಯಾಕೆ ಅವಾಗ ಅವಾಗ ಏಲ್ ಹಾಕೊಂತಾರೆ, ಏಲ್ ಹಾಕೊಂತಾರೆ?
ಹಾ, ಈಗ ನೀವೇ ತಿನ್ನಿಸ್ಕೊಳ್ಳಿ. ಏ ಇರೋ, ಅಕ್ಕನ್ಗೆ ಅಮ್ಮ, ಅಕ್ಕ ಇದು ಅಮ್ಮನೋ ಆಂಟಿಯೋ ತಿನ್ನಿಸ್ಲಿ. ಹಾ, ನೀವು ತಿನ್ನಿಸ್ಕೊಳ್ಳಿ ಫಸ್ಟು.
ಏ ಮಕ್ಳು ತಿನ್ನಿಸ್ಬೇಕು ಕಣ, ಅವರು ಮಕ್ಳು ಅವ್ರು ತಿನ್ನಿಸ್ಬೇಕು.
ಹಂಗಾರೆ ನೀವು ನನಗ್ ತಿನ್ನಿಸ್ತೀರಾ? ಹಾ, ಹಂಗಾರೆ ಇಟ್ಕೊಳ್ಳ, ನಾನು ಫೋಟೋದಾಗ ಹೇಳ್ತೀನಿ.
ಹಾ ಹಾ ಇಲ್ಲಿ ಹೋಗ, ಮಧ್ಯದಲ್ಲಿ ನಿಂತ್ಕೊಳ್ಳೋ, ಹೇಳ್ತೀನಿ.
ಮೂರ್ ಜನಕ್ಕೂ ಹೆಂಗ್, ಮೂರ್ ಜನಕ್ಕೂ ಮೂರ್ ಕೈಲ ಇಲ್ವಲ್ಲ ನಂತರ. ಅವರೇ ತಿನ್ನಿಸ್ತಾರಾ?
ಹಾ ಓ ಎಲ್ಲಾರು
ನೀನ್ ತೆಗಿತಿದ್ಯಾ ವಿಡಿಯೋ ಮಾಡಕ್?
ಅವರೇ ತಿನ್ನಿಸ್ತಾರ ನನ್ಗೆ?
ತಿನ್ನಿಸ್ತಾರೆ. ಹಾ, ಅವ್ರು ತಿನ್ನಿಸ್ತಾರೆ, ನೀನ್ ತಿನ್ನಿಸ್ಬೇಕು. ನೀನು ತಿನ್ಸು, ಅವರು ತಿನ್ನಿಸ್ತಾರೆ.
ಮೂರ್ ಜನ ತಿನ್ನಿಸ್ತಾರಾ?
ನೀನ್ ತಿನ್ಸು.
ಅಲ್ಲಿ ನೋಡ್ರು, ಏನ್ರೋ ಫೋಟೋ ನೋಡ್ರ.
ಫೋಟೋ ನೋಡ್ಬೇಡ್ರ, ರಾಯನ ಇದ್ ಮಾಡ ಮಾಮೂಲಿ ಹಾಗೆ. ಹಾ, ತಿನ್ಸು.
ಇವತ್ತೇನು? ಏ ಇವತ್ತೇನು?
ಅಮ್ಮ, ತಿನ್ನೋ ಒಂಚೂರು.
ಇಲ್ಲಿ ಸುಮ್ನೆ ಹಿಂಗಂದು ಬಾಯಿಗೆ
ಹಾ
ಅಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ.
ಅಷ್ಟೇ. ಹಾ ಹಾ, ಏ ಅಮ್ಮಂಗ್ ಕೊಡು.
ಅಮ್ಮ ಅಲ್ಲೋಡ ಅಲ್ಲಿ. ಹಾ
ಅವರು ಫ್ಲೈಟ್ ಲ್ಯಾಂಡ್ ಮಾಡ್ಬಿಟ್ಟು ಬಂದಿರೋರು ಅವರು.
ಬಾಯಿಲಿ ಹೆಣ್ಮಕ್ಳಿಲ್ವಾ?
ಹಾ,
ನಿನ್ ಗಂಡ್ ಮಗು ಒಂದಿಲ್ಲ ಹೋಗ್ಬಿಡ್ಲೆ. ಬಾ. ಹೆಣ್ಮಕ್ಳು
ಯಾಕಂಟಿ? ಏ ಇರಿ, ಏ ಇರಿ. ಅಯ್ಯೋ ಬುಡಿ ಕೇಕ್ ನಾನು ಎತ್ಕೊಂಡಲ್ಲಿ ಬಿಡಿ ನೀವು ಕೇಕ್, ನೀವು ಕೇಕ್ ಬಿಡಿ.
ಅಯ್ಯ, ಇದ್ಯಾಕೆ ಆಡ್ತಿದ್ದೀರಾ?
ಹಾ ಹಾ
ಅಲ್ಲೋಡಲ್ಲಿ, ಅದ್ ನೋಡಲ್ಲಿ.
ಹೇಳಿ.
ನೀನು ತಿನ್ನಿಸ್ಬೇಕು, ನೀನು ತಿನ್ನಿಸ್ಬೇಕು, ಅದು ಫೋಟೋ ಹೊಡಿಬೇಕು.
ಹಾ, ಹಂಗ ಹೆಣ್ಮಕ್ಳೆಲ್ಲ ಹೋಗ್ರಿ.
ಹೆಣ್ಮಕ್ಳೆಲ್ಲ ಹೋಗ್ರೆ, ನೀನು ಹೋಗ, ಅಲ್ಲೇ ನಿಂತ್ಕೊಳ.
ಯಾರು ಇರಾ, ಫಸ್ಟ್ ಅವ್ರ ತಿನ್ನಿಸ್ಬಿಡ್ಲಿ ಇರು.
ನೀನು ನಿಂತ್ಕೊ ಅಲ್ಲೇ. ಹೋಗ, ಎಲ್ಲಾರು ಒಟ್ಟಿಗೆ ಹೋಗ.
ಓ ಇಲ್ಲಿ ತೆಗಿಯೋ, ಇಲ್ಲಿ ತೆಗಿಯೋ, ಏ ಇಲ್ಲಿ ತೆಗೀರಿ. ಹಾ, ಇಲ್ಲಿ ನೋಡ್ರಿ, ಹಂಗೆ ನಿಂತ್ಕೊಳ್ಳಿ.
ಈಗ ಎಲ್ಲ ಇಲ್ಲಿಗೆ ಬಾರಲ್ಲ ರಾಘು.
ಏ ಆಶೀರ್ವಾದ ತಗೊಳ ಮಮ್ಮಿದು.
ಇಲ್ಲಿ ನೋಡಿ ಆಂಟಿ,
ಏಯ್ ಏಯ್ ಏಯ್, ಬಾಯ್ ಬಾಯ್.
ನೀ ತಿನ್ಸೋ, ಹಲೋ, ನೀ ತಿನ್ಸೋ. ಇರೋ ಇರೋ, ಫೋಟೋ ಬರ್ತಾ ಇರೋ.
Mummy mummy I love you.
ಅಲ್ಲಿ ಅಲ್ಲಿ.
Group photo group.
ಹಾ ಹಾ.
ಅಜ್ಜಿ ಅಜ್ಜಿ ಅಜ್ಜಿ.
ಏ ಅಜ್ಜಿ ತಿನ್ನ.
ಹೀಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಹಾಗೆಯೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಟಚ್ ಮಾಡಿ. ನಮ್ಮ ವಿಡಿಯೋಸು ಮೊದಲ ಬಾರಿಗೆ ನಿಮಗೆ ನೋಡಲಿಕ್ಕೆ ಸಿಗುತ್ತೆ.
ಅವ್ರ ಕೇಕ್ ಫಸ್ಟ್ ಅವ್ರು ಎತ್ಕೊಬಿಡ್ತಾರೆ.
Thank you ಸ್ನೇಹಿತರೆ.
ಹಾ, ಈಗ ಇಲ್ಲಿ. ಹಾ ಹಾ.